ಷ್ಟು ಶ್ರಮ ಪಟ್ಟಿರುವಂಥ ಮಹೇಶ್ ರವರು ಕಂದನಿಗೋಸ್ಕರ ಅವರ ಸಮಯ ಕೊಡುಗೆ ಬಹಳಷ್ಟು ಕೊಟ್ಟಿದ್ದಾರೆ ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ ಸಿಗಲಿ ಅವರ ತಂಡ ಒಂದು ನೃತ್ಯವನ್ನು ಮಾಡುತ್ತೆ ಇದಾದ ನಂತರ ನಮ್ಮ ಪ್ರೇಮರವರ ಅಮೃತ ಹಸ್ತದಿಂದ ಎಲ್ಲ ಹಿನ್ನೆಲೆ ಗಾಯಕರು ನಿಮ್ಮ ಓಂ ಚಿತ್ರ ಆಗಿರ್ಬೋದು ಅಥವಾ ನಮ್ಮೂರ ಮಂದರ ಹೂ ಆಗಿರ್ಬೋದು ಆ ಚಿತ್ರದಲ್ಲಿ ಕೋರಸನ್ನು ಹಾಡೋದ್ರ ಮೂಲಕ ಸಾಕಷ್ಟು ಗಾಯಕರು ಇಲ್ಲೆಲ್ಲ ಇದ್ದಾರೆ ಆ ಗಾಯಕರುಗಳಿಗೆ ನೀವು ಪಾರಿತೋಷಿಕವನ್ನು ಕೊಡೋದ್ರ ಮೂಲಕ ಈ ಒಂದು ಸಮಯದಲ್ಲಿ ಅವ್ರಿಗೊಂದು ಗೌರವನ ಸೂಚಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಅದಾದ ನಂತರ ತಾವು ತುಂಬ ಹೊತ್ತು ಇಲ್ಲೇ ಇರಬೇಕು ಅಂತಲೂ ಕೇಳ್ಕೊತೀನಿ ಅದಲ್ಲದೆ ಪ್ರೇಮ ಅವರು ನಿಮಗೋಸ್ಕರ ಅವ್ರು ಯಾವಾಗಲೂ ಹಾಡುವಂಥ ಒಂದು ಹಾಡು ಬಂಗಾರದ ಮನುಷ್ಯ ಚಿತ್ರದ ಒಂದು ಗೀತೆನ ಭಾಳ ಬಂಗಾರ ನೀನು ಅದನ್ನು ಹಾಡ್ತಾರೆ ಖಂಡಿತಗೂ ಹಾಡ್ತಾರೆ ಹಾಡಲಿ ಅನ್ನೋದಕ್ಕೋಸ್ಕರ ಆದರೂ ಫಸ್ಟೇ ಚಪಾಳೆ ಹೊಡೆದ್ಬಿಡಿ ಹಾಡ್ತಾರೆ ಯಾಕಂದರೆ ಅವರು ಹಾಡಿದ್ರೆ ತುಂಬ ಜನ ಮತ್ತಷ್ಟು ದಾನಿಗಳು ಬರ್ತಾರೆ ಅಂತ ನಮ್ಮ ನಮಗೂ ಒಂದು ಸ್ವಾರ್ಥ ಇದೆ ನೀವು ಹಾಡಿದ್ರೆ ನಮಗೂ ಇನ್ನೊಂದಷ್ಟು ದಾನಿಗಳು ಹೆಚ್ಚಾಗಿ ಬರ್ತಾರೆ ಆ ನಿಮ್ಮ ಮೇಲಿರುವಂಥ ಪ್ರೀತಿಗೆ ಅವರು ದಾನವನ್ನು ಹೆಚ್ಚೆಚ್ಚಾಗಿ ಮಾಡ್ತಾರೆ ಹಾಗಾಗಿ ಆ ಒಂದು ಕೋರಿಕೆ ಇಟ್ಟಿದ್ದೀವಿ ಆ ಕೋರಿಕೆಯನ್ನು ಅವರು ಪೂರೈಸ್ತಾರೆ ಈ ನೃತ್ಯದ ನಂತರ ವೇದಿಕೆಯ ಕಾರ್ಯಕ್ರಮ ಇರುತ್ತೆ ನಮ್ಮ ಎಲ್ಲ ಗಾಯಕರಿಗೆ ಗೌರವವನ್ನು ಕೊಡುವಂಥದ್ದು ಇರುತ್ತೆ ಎಲ್ಲ ಗಾಯಕರು ಇವತ್ತು ಬಹಳ ದೂರದಿಂದ ಬಂದಿದ್ದಾರೆ ಎಲ್ಲ ಗಾಯಕರು ಯಾವುದೇ ಮುಜುಗರ ಇಲ್ಲದೆ ಏನು ಅಪೇಕ್ಷೆ ಪಡೆದೇ ಇವತ್ತು ಈ ಕಂದನಗೋಸ್ಕರ ಹಾಡಕ್ಕೆ ಬಂದಿರುವಂತ ಎಲ್ಲ ಹಿನ್ನೆಲೆ ಗಾಯಕರಿಗೆ ಒಂದು ಸರಿ ದಯವಿಟ್ಟು ಜ್ವರ ಎಲ್ರು ಚಪಾಳಿ ತಟ್ಟಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ ಈಗ ಒಂದು ನೃತ್ಯ ತಮಗಾಗಿ ಪಂಜಾಬ್ ಮೇರಾ OW फोन बजा बेचे वाला सीन नहीं है फोन बजा वाला सीन है, फिर हुआ हुआ लगाते लगाते तुम सौ हुआ, पे लगाते हम सौ था बहुत अंतर, बहुत गपर, बहुत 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 ऑनलाइन रैपर असली एक्टर बहुत बहुत शक्कर अच्छा चेक कर फिर शेर नहीं है साथ हर वक्त मेरे पास पंजाब की लड़की मतलब बैंड वाला सीन खेतों में ये तक मुझे चाहिए तक चल हो जाना सवार सुनी कर ले तो राइड मेरे नाल

जिम करता हूं डेट मेरा लीना नहीं तू बोलती है चले दी है गल्ला जिम चल दी मशीन नहीं तू जो भी कहते देख के इसको भी डू भी डू दे तू ना बोली आई लव यू पहले बोल ले तू बोतल के लिए मैं पैजा में, में रोल आई यू के सारे तुझे बोले कोका कोला तू भंडारा चिड़क चिड़क मलाली खड़क चड़क फड़क सली चटक मटक फटक सली दुश्मन की देखो जो फाट लावली